ಅಂದರೆ ಗುರಿ ಮುಖ್ಯ. ಗೆಲ್ಲಬೇಕು ಅನ್ನೋ ಆಟ ಇದ್ದರೆ ಗೆದ್ದೇ ಗೆಲ್ತೀವಿ. ಸೋಲು ಅನ್ನೋದು ಎಲ್ರಿಗೂ ಇರುತ್ತೆ. ಆ ಸೋಲು ನಮ್ಮನ್ನು ಪಾಠ ಕಲಿಸುತ್ತೆ. ಆ ಪಾಠದಿಂದಲೇ ನಾವು ಮುಂದೆ ಹೇಗೆ ಗುರಿ ತಲುಪೋದು ಅನ್ನೋದೇ ನನ್ನ ಇವತ್ತಿನ ಒಂದು ಟಾಪಿಕ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆಂದರೆ ನಾನು ಹಾಕೋ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರ್ತಾ ಇರ್ತದೆ. BhavyaSuresh kannada vlog ಅಂತ. ಏನು ಟಾಪಿಕ್ಕು ಅಂತಂದರೆ, ತುಂಬ ಜನ ನಾನೇನಾದರೂ ಸಾಧಿಸಬೇಕು, ಜೀವನದಲ್ಲಿ ಮುಂದೆ ಬರಬೇಕು, ನಾವು ಗೆದ್ದಿ ಗುರಿನ ತಲುಪೋದು ಹೇಗೆ, ಗೆಲುವು ಅನ್ನೋದನ್ನ ಹೇಗೆ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋನ ಮಾತಾಡ್ತಾ ಇದ್ದೀನಿ. ಏನು ಅಂತಂದರೆ, ಗೆಲುವು ಅನ್ನೋದು ಎಲ್ರಿಗೂ ಸಿಗಲ್ಲ. ಗೆಲುವು ಅನ್ನೋದು ಕೆಲವ್ರಿಗೆ ಮಾತ್ರ ಸಿಗುತ್ತೆ. ಅವ್ರಿಗೆ ಏಕೆ ಸಿಗುತ್ತೆ, ಅವ್ರಿಗೆ ಎಲ್ಲಿಂದ ಸಿಗುತ್ತೆ, ಅವ್ರು ಹೇಗೆ ಅದರಿಂದ ಮೇಲೆ ಬರ್ತಾ ಇದ್ದಾರೆ ಏನು ಅನ್ನೋದು ನಾವು ತಿಳ್ಕೊಬೇಕು. ಗೆಲುವು ಅನ್ನೋದು ಒಬ್ಬ ಪ್ರತಿಯೊಬ್ಬರಿಗೂ ಕಷ್ಟ ಬರುತ್ತೆ, ಕಷ್ಟ ಬರದೆ ಯಾರಿಗೂ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಕಷ್ಟ ಅನುಭವಿಸಿದಾಗ, ಆ ಕಷ್ಟ ಅನುಭವಿಸ್ದಾಗಲೇ ಅವ್ರಿಗೆ ಗೆಲುವಿನ ದಾರಿ ನೋಡೋಕ್ಕೆ ಸಾಧ್ಯ. ನಿನಗೆ ಏನು ಕಷ್ಟಗಳೇ ಗೊತ್ತಿಲ್ಲ ಅಂದರೆ ಗೆಲುವನ್ನ ನೋಡೋಕ್ಕಾಗೋದೇ ಇಲ್ಲ. ನಿಜವಾಗ್ಲೂ ಪ್ರತಿಯೊಬ್ಬರು ಪೆಟ್ಟು ತಿಂದ ಮೇಲೇ, ನೋವು ನಲುವು ಎಲ್ಲ ಪೆಟ್ಟು ತಿಂದಾಗ್ಲೇ ಗೆಲುವು ಅನ್ನೋ ಗುರಿ ತಲುಪೋಕ್ಕೆ ಸಾಧ್ಯ. ಆ ಗೆಲುವನ್ನ ನೀವು ನೋಡಬೇಕು ಅಂತಂದರೆ ಎಷ್ಟೇ ಅಡೆತಡೆಗಳು ಬಂದ್ರೂ ನೀವು ಮೆಟ್ಟಿ ನಿಲ್ಲಬೇಕು. ಕೆಲವ್ರು ಏನು ಅಂದರೆ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಇನ್ನೊಬ್ರ ಮೇಲೆ ಡಿಪೆಂಡ್ ಡಿಪೆಂಡ್ ಆಗಿರಬಾರ್ದು. ನಮ್ಮ ಮೇಲೆ ನಾವು ನಂಬಿಕೆ ಇಡಬೇಕು. ಫಸ್ಟು ನಮ್ಮ ಮೇಲೆ ನಾವು ನಂಬಿಕೆ ಇಡಬೇಕು. ಕೆಲವ್ರು ಏನು ಅಂತಂದರೆ ನಂಬಿಕೆನೇ ಇರಲ್ಲ. ಅಯ್ಯ, ನನ್ನ ಕೈಲಾಗುತ್ತಾ, ನಾನು ಮಾಡೋಕ್ಕಾಗುತ್ತಾ, ಇಲ್ಲಪ್ಪ ನನ್ನ ಕೈಲಾಗಲ್ಲ ಅಂತ ಹೇಳ್ಬಿಟ್ಟು ಏನು ಅಂತಂದರೆ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅವ್ರು ಬರ್ತಾರೆ, ನನ್ನ ಕೆಲಸ ಮಾಡಿಕೊಡ್ತಾರೆ, ಅವ್ರ ಜೊತೆ ನಾನು ಹೋಗ್ತೀನಿ ಅನ್ನೋ ಥರ ಯೋಚನೆ ಮಾಡ್ತಿರ್ತಾರೆ. ನೀವು ಆ ಥರ ಖಂಡಿತವಾಗ್ಲೂ ಮಾಡೋಕೆ ಹೋಗ್ಬಾರ್ದು. ಇನ್ನೊಬ್ರು ನಂಬಿದ್ರೆ ಎಷ್ಟು ದಿನ ನಿಮ್ಮ ಜೊತೆ ಬರ್ತಾರೆ ಅವರು? ಸಾಧ್ಯನೇ ಇಲ್ಲ. ಒಂದಲ್ಲ ಒಂದಿನ ಇಂಡಿಪೆಂಡಾಗಿ ನೀವು ಮಾಡಲೇಬೇಕು. ನಿಮ್ಮ ಪ್ರಯತ್ನ ನೀವು ಪಡ್ತಾನೆ ಇರಬೇಕು. ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿರೋದು ಫಸ್ಟ್ ನಮ್ಮ ಮೇಲೆ ನಾವು ನಂಬಿಕೆ ಇಡಬೇಕು. ಯಾವತ್ತು ನಮ್ಮ ಮೇಲೆ ನಾವು ನಂಬಿಕೆ ಇಡ್ತೀವಿ ಅವತ್ತೇ ನಮ್ಮ ಕೆಲಸಗಳ ಗುರಿ ತಲುಪೋಕ್ಕೆ ಸಾಧ್ಯ ಆಗುತ್ತೆ. ಗೆಲುವು ಅನ್ನೋದು ಎಲ್ರಿಗೂ ಸಿಗೋದಿಲ್ಲ. ಆ ಗೆಲುವನ್ನ ಹೇಗೆ ನಾವು ಪಡ್ಕೋಬೇಕು ಅನ್ನೋದನ್ನ ನಾವು ದಾರಿಗಳನ್ನ ಹುಡುಕ್ತಾ ಹೋಗ್ಬೇಕು. ಕೆಲವರು ನೋವು ನಲಿವು ಕಷ್ಟಗಳನ್ನ ಬಂದ್ಬಿಟ್ರೆ ಸಾಕು, ಅದರಿಂದ ಹೊರಗೆ ಬರೋದು ಹೇಗೆ ಅಂತ ಯೋಚನೆ ಮಾಡಲ್ಲ. ಹಿಂಗೆ ಬಂತಲ್ಲ ಅಂತ ತಲೆ ಕೆಡಿಸ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಈ ಥರ ಆಗಿದೆ, ನನ್ನ ಕೈಲಿ ಆಗಲ್ಲ, ನಾನು ಮಾಡೋಕ್ಕೆ ಆಗಲ್ಲ ಅಂತೇಳಿ ಕುತ್ಕೊಂಡ್ರೆ ಆಗಲ್ಲ. ನೀವು ಆ ನೋವು ಕಷ್ಟ ಎಲ್ಲ ಅನುಭವಿಸ್ದಾಗ್ಲೇ ನೀವು ಗೆಲುವು ಅನ್ನೋ ಗುರಿ ತಲುಪೋಕ್ಕೆ ಸಾಧ್ಯ ಆಗೋದು. ಹಂಗಾಗಿ ಏನು ಅಂತಂದರೆ, ಯಾವತ್ತೇ ಆಗಲಿ ನಮ್ಮ ಮೇಲೆ ನಾವು ನಂಬಿಕೆ ಇಡಬೇಕು. ಆ ಥರ ಪರಿಸ್ಥಿತಿ ಇವಾಗ ಜನರು ಹೆಂಗೆ ಅಂತಂದರೆ, ಏನಕ್ಕೆ ಅವರಷ್ಟು ಆ ಥರ ಆಗ್ತಿದ್ದಾರೆ, ಇವ್ರು ಈ ಥರ ಆಗ್ತಿದ್ದಾರೆ, ನನ್ನ ಕೈಲಿ ಏನಕ್ಕೆ ಆಗೋಕ್ಕಾಗ್ತಿಲ್ಲ ಅಂತಂದರೆ, ನಾವು ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಆಗುತ್ತೆ. ಪ್ರಯತ್ನಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಒಂದು ಒಂದು ಚಿಕ್ಕದ್ರಿಂದ ಒಂದು ದೊಡ್ಡದಾಗುತ್ತೆ. ಅದನ್ನು ನಾವು ಕಾಯಬೇಕು. ನಮಗೆ ಫಸ್ಟು ತಾಳ್ಮೆ ಇರಬೇಕು. ತಾಳ್ಮೆ ಖಂಡಿತ ಮೇಯ್ನ್ ಮುಖ್ಯ. ತಾಳ್ಮೆ ಇದ್ದರೆ ನಾವು ಒಂದಿನ ಗುರಿ ತಲುಪ್ತೀವಿ. ಆ ಗುರಿ ತಲುಪೋವರೆಗೂ ಕಾಯ್ತಾ ಇರಬೇಕು. ನೀವು ಸಡನ್ನಾಗಿ ಮೇಲಕ್ಕೆ ಹೋಗೋಕ್ಕಾಗಲ್ಲ, ಒಂದಲ್ಲ ಒಂದಲ್ಲ ಮೆಟ್ಲು ಹತ್ತುತ್ತಾನೆ ಹೋಗಬೇಕು. ಬಟ್ ಇನ್ನೊಬ್ರನ್ನ ತುಳಿದು ಬದುಕಬಾರ್ದು, ಇನ್ನೊಬ್ರನ್ನ ಬೆಳೆದು ಬದುಕಬೇಕು. ಯಾವತ್ತೇ ಆದರೂ ಇನ್ನೊಬ್ರನ್ನ ತುಳಿದು ಬದುಕಬಾರ್ದು. ನಾವು ಅಡ್ಡದಾರಿಲಿ ಹೋಗಿ ಬದುಕಿದ್ರೆ ಏನಾಗುತ್ತೆ ಅಂತಂದರೆ ಅದು ಅರ್ಧಕ್ಕೆ ಹೋಗ್ಬಿಡುತ್ತೆ. ನಿಜವಾಗ್ಲೂ ಶ್ರಮದಿಂದ ಎಷ್ಟೇ ಶ್ರಮ ಬಂದರೂ ನಾವು ನಾನು ಏನಾದರೂ ಗುರಿ ತಲುಪಲೇಬೇಕು, ನಾನು ಇದನ್ನು ಸಾಧಿಸಲೇಬೇಕು ಅಂತ ಹಠದಿಂದ ಛಲದಿಂದ ಮುಂದೆ ನುಗ್ಗಿದ್ರೆ ಖಂಡಿತ ನಮ್ಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಆ ಇದು ನಮಗೆ ಏನೇ ಕಷ್ಟ ಇದ್ದರೂ ಆ ಕಷ್ಟನ ಮರೆತ್ಬಿಡ್ತೀವಿ, ಆ ಗೆಲುವನ್ನ ನೆನಪಲ್ಲಿ ಇಟ್ಕೊತೀವಿ. ನೀನು ಕರ್ಮದ ದಾರಿಲಿ ಬಂದರೆ ಆ ಕರ್ಮ ಅನ್ನೋದು ನಿನ್ನ ಯಾವತ್ತೂ ಬಿಡಲ್ಲ. ನಿನ್ನ ಏನು ಮಾಡ್ತಿರ್ತದೆ ಅಂತಂದರೆ ನಿನ್ನ ಮನಸ್ಸನ್ನ ಕುಗ್ಗಿಸ್ತಾ ಇರ್ತದೆ. ನಾನು ಅವ್ರಿಗೆ ಮೋಸ ಮಾಡಿಬಿಟ್ಟೆ, ಅವ್ರಿಗೆ ಮೋಸ ಮಾಡಿಬಿಟ್ಟೆ ಅಂತ. ಮೋಸದ ದಾರಿಲಿ ಯಾರೂ ಹೋಗಬೇಡಿ, ಇನ್ನೊಬ್ರನ್ನ ತುಳಿದು ಬದುಕಬೇಡಿ, ಇನ್ನೊಬ್ರನ್ನ ಬೆಳೆದು ಬದುಕಿ, ಇಲ್ಲ ಇನ್ನೊಬ್ರಿಗೆ ತೊಂದರೆ ಕೊಡೋದ ಥರ ಬದುಕಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಇನ್ನೊಬ್ರಿಗೆ ನೀವು ತೊಂದರೆ ಕೊಟ್ಟು ಇನ್ನೊಬ್ರನ್ನ ಮೋಸ ಮಾಡಿ ನೀನು ಮೇಲೆ ಬಂದರೆ ನೀನು ಯಾವತ್ತೂ ಉದ್ಧಾರ ಆಗಲ್ಲ, ಅದು ಚೆನ್ನಾಗೂ ಇರಲ್ಲ. ಅದು ಏನು ಅಂದರೆ ಸ್ವಲ್ಪ ದಿನ ಚೆನ್ನಾಗಿರ್ತೀಯ, ಮುಂದೆ ಒಂದ ಒಂದು ದಿವಸ ನಿನ್ನ ಕರ್ಮ ಅನ್ನೋದು ಬಿಡಲ್ಲ. ಖಂಡಿತವಾಗ್ಲೂ ಕರ್ಮ ಅನ್ನೋದು ಅಟ್ಟಾಡ್ಸ್ಕೊಂಬರುತ್ತೆ, ಆ ಥರ ಆಗಿದೆ, ಹಂಗಾಗ್ತಿದೆ, ಆಗುತ್ತೆ ಅನ್ನೋದು ಒಂದು. ಯಾವತ್ತೇ ಅಲ್ಲಿ ಇನ್ನೊಬ್ರನ್ನ ಬೆಳೆಸೋಕೆ ನೋಡಿ, ಇಲ್ಲ ಆಗಲಿಲ್ಲ ಬಿಟ್ಬಿಡಿ, ನೀವು ಚೆನ್ನಾಗಿ ಗುರಿ ತಲುಪಿ. ನಿಮ್ಮ ಗುರಿ ತಲುಪೋದೇ ನಿಮ್ಮ ಒಂದು ಇದು. ಈಗ ಒಂದು ಉದಾಹರಣೆ ಹೇಳ್ತೀನಿ. ಒಂದು ಮರ ಅಂದರೆ ಒಂದು ಗಿಡ ಹಾಕ್ತೀವಿ, ಆ ಗಿಡ ಹಾಕಿ ಎಷ್ಟು ಬೆಳೆಸೋಕ್ಕೆ ಎಷ್ಟು ಶ್ರಮ ಪಡ್ತೀವಿ, ಅದಕ್ಕೆ ನೀರು ಹಾಕ್ತಾನೆ ಇರ್ತೀವಿ. ಕೆಲವರು ಅದನ್ನು ತುಳಿಯೋರು ಇರ್ತಾರೆ, ನೋಡೋರು ಗಿಡ ಬೆಳೆಸ್ತವ್ರೆ ಅಂತ ಬಂದು ಕಾಲಲ್ಲಿ ತುಳ್ದು ತುಳ್ದು ಅದನ್ನ ಕೆಳಗಡೆಗೆ ಹಾಕ್ತಿರ್ತಾರೆ. ಅದು ದಿನೇ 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 ಏನಾಗುತ್ತೆ, ಎಷ್ಟೇ ತುಳಿದ್ರೂ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತದೆ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಹೊಟ್ಟೆ ಉರಿ ಜನನೂ ಇರ್ತಾರೆ, ಇವನು ತುಂಬ ಬೆಳೀತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಈಗ ಒಂದು ಗಿಡನೇ ಉದಾಹರಣೆ ಕೊಡ್ತೀನಿ ನೋಡಿ. ಆ ಗಿಡನ ನೀರು ಹಾಕ್ಬಿಟ್ಟು ಹೋಗಿರ್ತಾನೆ, ಮತ್ತೆ ನಾಳೆ ಬೆಳಗ್ಗೆ ಬರೋಷ್ಟ್ರೊಳಗೆ ಗಿಡನ ಕಾಲಲ್ಲಿ ತುಳ್ದಾಕಿರ್ತಾರೆ ಯಾರು ಹಾಕದೆ ಹೋದವರು. ಅದಕ್ಕೆ ಮತ್ತೆ ಇನ್ನೊಂದಿನ ನೀರು ಹಾಕ್ತಾನೆ, ಅವ್ನು ಪ್ರಯತ್ನ ಬಿಡಲ್ಲ, ಪ್ರತಿದಿನ ನೀರು ಹಾಕ್ತಾ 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 ಅದು ಒಂದು ಎಮ್ಮರವಾಗಿ ಬೆಳೀತದೆ. ಅದು ಎಮ್ಮರ ಆಗಿ ಬೆಳೆದಾಗ ಅದು ಎಷ್ಟು ಶ್ರಮದಿಂದ ಎಷ್ಟು ಕಷ್ಟಪಟ್ಟು ಬೆಳೆದಿರ್ತದೆ. ಅದು ಬೆಳೆದ ಮೇಲೆ ಅದಕ್ಕೆ ಗಾಳಿ, ಬಿಸಿಲು, ನೆರಳು ಎಲ್ಲನೂ ತಗೊಂಡು ಅದು ಅಲ್ಲಿಗಂಟ ಹೋಗಿ ಬೆಳೆದಿರ್ತದೆ. ಅದು ಬೆಳೆದು ನಿಂತ ಮೇಲೆ ಎಲ್ರಿಗೂ ನೆರಳಾಗುತ್ತೆ, ಎಲ್ರಿಗೂ ತಿನ್ನೋ ಹಣ್ಣಾಗುತ್ತೆ, ಎಲ್ರಿಗೂ ಸಹಾಯಕ ಆಗುತ್ತೆ. ನೋಡಿ ಅದೆಷ್ಟು ಕಷ್ಟ, ಯಾರೇ ತುಳಿದು ಏನೇ ಮಾಡಿದ್ರು ಅದು ಒಂದೊಂದೇ ಮೆಟ್ಲು ಹತ್ತಿ ಹತ್ತಿ ಅಷ್ಟು ಶ್ರಮದಿಂದ ಬೆಳೆದು ಅದು ಈ ಮಟ್ಟಕ್ಕೆ ಮರ ಆಗಿ ನೋಡಿ ಉದಾಹರಣೆ. ಆ ಥರ ನಮ್ಮ ಮನುಷ್ಯರ ಜೀವನದಲ್ಲೂ ಅಳವಡಿಸ್ಕೊಬೇಕು. ಈ ಥರ ಮಾಡಿದ್ರೆ ಖಂಡಿತವಾಗ್ಲೂ ಒಂದಲ್ಲ ಒಂದಿನ ನಮ್ಮ ಗುರಿಗಳನ್ನ ನಾವು ತಲುಪ್ಬೋದು. ಯಾವುದೇ ಗುರಿ ಆದರೂ ಅಷ್ಟೇ ಪ್ರಯತ್ನ ಪಡಬೇಕು, ಪ್ರಯತ್ನ ಪಡಬಾರ್ದು ಯಾರೇ ಆದರೂ ಅಷ್ಟೇ. ಒಂದು ಯೂಟ್ಯೂಬ್ ಚಾನಲ್ ಆದರೂ ಕೆಲವ್ರು ಏನು ಮಾಡ್ತಾರೆ, ಓಪನ್ ಮಾಡ್ತಾರೆ, ಏನು ಮಾಡ್ತಾರೆ, ಸ್ಟಾರ್ಟಿಂಗಲ್ಲೇ ಯಾರಿಗೂ ಬಂದ್ಬಿಡಲ್ಲ ವ್ಯೂಸು. ನೀವು ಪ್ರಯತ್ನ ಪಡ್ತಾನೆ ಇರಬೇಕು, ಒಂದಲ್ಲ ಒಂದಿನ ಹಾಗೇ ಆಗುತ್ತೆ. ಬರ್ತಾರೆ, ಒಂದು ತಿಂಗಳು ಎರಡು ತಿಂಗಳು ನೋಡ್ತಾರೆ, ವ್ಯೂಸ್ ಬರ್ತಾಯಿಲ್ಲ ಅಂತಂದ ಅದನ್ನು ಮಾಡಲ್ಲ, ಕೆಲವರು ಸ್ಟಾಪ್ ಮಾಡಿಬಿಡ್ತಾರೆ. ಖಂಡಿತವಾಗ್ಲೂ ಸ್ಟಾಪ್ ಮಾಡಬಾರ್ದು, ಯಾವುದೇ ಆಗಲಿ ನೆವರ್ ಗಿವ್ ಅಪ್. ಏನೇ ಆದರೂ ಪ್ರಯತ್ನ ಪಡ್ತಾನೆ ಇರಬೇಕು, ಪ್ರಯತ್ನ ಪಡ್ತಾನೆ ಇರಬೇಕು, ಒಂದಲ್ಲ ಒಂದಿನ ಫಲ ಸಿಗುತ್ತೆ. ಯಾವುದಕ್ಕೆ ಆದರೂ ಸಕ್ಸಸ್ ಅನ್ನೋದು ನಾವಾಗೆ ಪಡ್ಕೊಬೇಕು, ಅದಾಗೆ ಹುಡಿಕೊಂಡು ಬರಲ್ಲ. ಅದು ಸ್ಟಾರ್ ಆದ ಸ್ಟಾರ್ ಇದ್ದರೆ ಅಂತಾರಲ್ಲ, ಅವ್ರಿಗೇನೋ ನನಗೆ ಗೊತ್ತಿಲ್ಲ, ನಾವಾಗೆ ಪಡ್ಕೊಂಡ್ರೆ ಮಾತ್ರ ನಮ್ಮ ಹತ್ರಕ್ಕೆ ಬರೋಕ್ಕೆ ಸಾಧ್ಯ. ಹಾಗೆ ಪ್ರತಿಯೊಂದೂ ನಾವು ಗುರಿ ತಲುಪೋವರೆಗೂ ಬಿಡಬಾರ್ದು. ಎಷ್ಟೇ ನೋವಿರಲಿ, ಯಾರೇ ತುಳಿಲಿ, ಯಾರೇ ಏನೇ ಮಾಡಿದ್ರು ಆ ಪ್ರಯತ್ನ ಮಾತ್ರ ಖಂಡಿತ ಬಿಡಬಾರ್ದು. ನೀವು ಮುಂದೆ ನುಗ್ತಾನೇ ಇರಬೇಕು. ಮುಂದೆ ನುಗ್ಗಿದ್ರೆ ಖಂಡಿತ ನಾವು ಹೆಮ್ಮರವಾಗಿ ಬೆಳಿತೀವಿ. ಆಗ ನೀವು ಯಾರು ಬಂದು ಏನೇ ಮಾಡಿ ನಮ್ಮ ತುಳಿದ್ರೂ ಕೆಳಗಡೆ ಹೋಗಲ್ಲ, ನಾವು ಆಲ್ರೆಡಿ ಬೆಳೆದು ಬಿಟ್ಟಿರ್ತೀವಿ ಅಲ್ವಾ? ಹ್ಞೂ ಅಡ್ಡ ದಾರಿಲಂತೂ ಹೋಗ್ಬಾರ್ದು, ಒಳ್ಳೆ ದಾರಿಲೇ ಹೋಗಿ ನಾವು ಬೆಳಿಬೇಕು. ಖಂಡಿತವಾಗ್ಲೂ ಆ ದೇವ್ರೂ ಆಶೀರ್ವಾದ ಮಾಡುತ್ತೆ. ಹಂಗಾಗಿ ಆ ಥರ ಇವಾಗ ಜೀವನದಲ್ಲಿ ಎಲ್ರಿಗೂ ಒಂದು ಆಸೆ ಕನಸು ಅನ್ನೋದು ಇದ್ದೇ ಇರುತ್ತೆ. ನಮ್ಮ ಗುರಿಗಳನ್ನ ತಲುಪಬೇಕು, ನಾನು ಒಂದು ಸಾಧಿಸ್ಬೇಕು. ಒಬ್ಬ ಒಂದು ಹುಡುಗ ಎಜುಕೇಷನ್ ಮಾಡ್ತಿದ್ದಾನೆ ಅಂತಂದರೆ ಅವನು ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಕನಸಿಟ್ಕೊಂಡೇ ಓದ್ತಿರ್ತಾನೆ. ನನ್ನ ಜೀವನದಲ್ಲಿ ಏನಾದರೂ ಒಂದು ಡಾಕ್ಟ್ರ್ ಆಗಬೇಕು, ಇಲ್ಲ ಒಂದು ಇಂಜಿನಿಯರ್ ಆಗಬೇಕು, ಇಲ್ಲ ಒಂದು ಆಫೀಸರ್ ಆಗಬೇಕು ಅಂತ ಗುರಿ ಇಟ್ಕೊಂಡೇ ಮಾಡ್ತಾನೆ. ಆ ಗುರಿನ ಇಟ್ಕೊಂಡು ಅವನು ಚೆನ್ನಾಗಿ ಓದಿ ಮುಂದೆ ಹೋಗ್ತಾನೆ ಇದ್ದರೆ ಒಂದಲ್ಲ ಒಂದಿನ ಅವನಿಗೆ ಆ ಗುರಿ ತಲುಪುತ್ತೆ, ಅವನು ಒಂದು ದೊಡ್ಡ ವ್ಯಕ್ತಿಯಾಗಿ ಬೆಳೀತಾನೆ. ಹಂಗೆ ಒಂದು ಮನಸ್ಸಲ್ಲಿ ಒಂದು ತಾಳ್ಮೆ ಇರಬೇಕು, ಒಂದು ಗುರಿ ಇರಬೇಕು, ಖಂಡಿತವಾಗ್ಲೂ ನಾವು ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ಬಟ್ ಇನ್ನೊಬ್ರ ಮೇಲೆ ಡಿಪೆಂಡ್ ಯಾವತ್ತೂ ಆಗಬೇಡಿ. ಇನ್ನೊಬ್ರನ್ನ ನಂಬಿ ಯಾರೂ ಹೋದರೆ ಖಂಡಿತ ನಮ್ಮ ಜೀವನದಲ್ಲಿ ನಾವು ಮುಂದೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮೇಲೆ ನಾವು ನಂಬಿಕೆ ಇಟ್ಕೊಂಡು ಹೋದರೆ ಖಂಡಿತವಾಗ್ಲೂ ನಮಗೆ ಒಳ್ಳೆ ದಿನಗಳು ಬರುತ್ತೆ, ಒಳ್ಳೆ ಟೈಮು ಬರುತ್ತೆ. ನಾವು ಎಷ್ಟೇ ಕಷ್ಟ ಅನುಗಳು ಕಷ್ಟಗಳನ್ನ ಅನುಭವಿಸಿರ್ತೇವಲ್ಲ, ಆ ಕಷ್ಟಗಳನ್ನ ಮರ್ತ್ಬಿಡ್ತೀವಿ ನಾವು. ಯಾಕೆ ಅಂದರೆ ಅಂದರೆ ಆ ದಿನಗಳು, ಆ ಗೆಲುವಿನ ದಿನದಲ್ಲಿ ಆ ನೋವುಗಳನ್ನೇ ಮರ್ತ್ಬಿಟ್ಟಿರ್ತೀವಿ. ಆ ಥರ ನಮಗೆ ದಿನಗಳು ಬರುತ್ತೆ. ಆ ಟೈಮ್ ಬರೋವರೆಗೂ ಕಾಯಬೇಕು. ಹಂಗಾಗಿದೆ. ಕಷ್ಟ ಅನ್ನೋದು ಯಾರಿಗೂ ಬರದೇ ಏನಿಲ್ಲ, ಪ್ರತಿಯೊಬ್ಬರಿಗೂ ಕಷ್ಟ ಬರುತ್ತೆ. ಯಾವ ಮನುಷ್ಯ ಹೇಳಕ್ಕಿಲ್ವಾ, ಮರಗಳಿಗೂ ಬರುತ್ತೆ ಅಂತಾರಲ್ಲ, ಹಂಗೆ ಮನುಷ್ಯರಿಗೆ ಕಷ್ಟಗಳು ಬಂದಾಗಲೇ ನಮಗೆ ನೋವು ಕಷ್ಟ ಇದ್ದಾಗಲೇ ನಮಗೆ ಮುಂದೆ ಹೋಗೋದು. ಅದನ್ನು ನೀವು ಫೇಸ್ ಮಾಡ್ತೀರೋ ಬಿಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಅದನ್ನು ಹೇಗೆ ನಾವು ಅದರಿಂದ ಹೊರಗೆ ಬರೋದು ಅದನ್ನು ಫಸ್ಟ್ ಯೋಚನೆ ಮಾಡಬೇಕು. ಹೊರಗೆ ಬಂದಮೇಲೆ ನಾವು ಮುಂದೆ ಹೋಗೋಕ್ಕಾಗೋದು. ನಿನಗೆ ಕಷ್ಟ ಅಂತ ಮೂಲೆಯಲ್ಲಿ ಕೂತ್ಕೊಂಡ್ರೆ ಯಾರೂ ಬಂದು ನಿನಗೆ ಸಹಾಯ ಮಾಡಲ್ಲ. ಅದನ್ನು ಅದೇನೇ ಕಷ್ಟ ಇರಲಿ, ನಾನು ಮುಂದೆ ಹೋಗಬೇಕು, ಆ ಕಷ್ಟನ ನಾನು ಫೇಸ್ ಮಾಡಬೇಕು, ಅದರಿಂದ ನಾನು ಬೆಳಿಬೇಕು ಅನ್ನೋದನ್ನು ನಿನ್ನ ಮೈಂಡಲ್ಲಿ ಯೋಚನೆ ಮಾಡಿಬಿಟ್ರೆ ಖಂಡಿತವಾಗ್ಲೂ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋದೊಂದು ಟಾಪಿಕ್ಕು. ಎಲ್ರಿಗೂ ಗೆಲುವು ಅನ್ನೋದು ಬರಲ್ಲ, ನಾವಾಗೆ ಹುಡಿಕೊಂಡು ಹೋಗಬೇಕು. ಆ ಗೆಲುವನ್ನ ನಾವು ಸಾಧಿಸ್ಬೇಕು, ಆವಾಗಲೇ ನಾವು ಮುನ್ನುಗ್ಗಕ್ಕೆ ಸಾಧ್ಯ. ಯಾವುದೇ ಆದರೂ ಸುಲಭವಾಗಿ ಸಿಗಲ್ಲ, ಕಷ್ಟಪಡಬೇಕು, ಶ್ರಮಜೀವಿಯಾಗಿ ಬದುಕಬೇಕು. ಶ್ರಮ ಪಟ್ಟರೆ ಒಂದಲ್ಲ ಒಂದಿನ ಫಲ ಸಿಗುತ್ತೆ ಅಲ್ವಾ? ಪ್ರಯತ್ನ ನಾವು ಪಡ್ತಾನೆ ಇರಬೇಕು, ಆ ಫಲ ಭಗವಂತ ಕೊಟ್ಟೇ ಕೊಡುತ್ತೆ. ಪ್ರಯತ್ನನೇ ಪಡ್ದೇ ಏನೂ ಸಿಗಲ್ಲ ಅಲ್ವಾ? ನಾವು ಕೂತಲ್ಲೇ ಕುತ್ಕೊಂಬಿಟ್ಟು ನನಗೆ ಅದು ಕೊಡು ಇದು ಕೊಡು ಅಂತ ಕೇಳಿದ್ರೆ ಎಲ್ಲಿಂದ ಬರೋಕ್ಕೆ ಆಗುತ್ತೆ ಹೇಳಿ? ಎಲ್ಲಿಂದನೂ ಬರಲ್ಲ. ನಾವು ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಫಲ ಸಿಕ್ಕುತ್ತೆ. ಸಿಗೋವರೆಗೂ ಪ್ರಯತ್ನ ಬಿಡಬಾರ್ದು. ನಮ್ಮ ಪ್ರಯತ್ನ ಯಾವತ್ತಿದ್ರೂ ಹೋಗ್ತಾನೆ ಇರಬೇಕು. ಏನೇ ಅಲ್ಲಿ ಒಂದು ಸಲ ಬೀಳ್ತೀಯಾ, ಎರಡು ಸಲ ಬೀಳ್ತೀಯಾ, ಮೂರು ಸಲ ಬೀಳ್ತೀಯಾ, ನಾಲ್ಕನೇ ಸಲ, ಐದನೇ ಸಲ ಮೇಲೆ ಎದ್ದು ನಿಂತ್ಕೊಂಡೇ ನಿಂತ್ಕೊತೀಯ. ಯಾರೇ ಆದರೂ ಅಷ್ಟೇ, ಪ್ರಯತ್ನ ಮಾತ್ರ ಯಾರೂ ಬಿಡಬೇಡಿ, ಯಾವುದ್ರಲ್ಲೂ ಅಷ್ಟೇ. ನೀವು ಜೀವನದಲ್ಲೇ ಆಗಲಿ, ನಿಮ್ಮ ಬದುಕಿನ ದಾರಿಲೇ ಆಗಲಿ, ಪ್ರಯತ್ನ ಮಾತ್ರ ಬಿಡಬಾರ್ದು. ಹಠ, ಹಠದಿಂದ ಛಲದಿಂದ ಮುಂದೆ ಬರಬೇಕು. ಹಠ ಅನ್ನೋದೇ ಮನುಷ್ಯನಲ್ಲಿ ಹಠ ಇರಬೇಕು. ನಾನು ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಒಂದು ಒಂದು ಹಠ ಇರಬೇಕು. ಹಠ ಅಂತಂದರೆ ಇನ್ನೊಬ್ರನ್ನ ತುಳಿದು ಬದುಕೋ ಹಠ ಅಲ್ಲ, ಇನ್ನೊಬ್ರನ್ನ ಏನು ನೋವು ಕೊಡಬಾರ್ದು. ಇನ್ನೊಬ್ರನ್ನ ಬೇಕಾದ್ರೆ ಬೆಳೆಸಿ, ಇಲ್ಲ ಬೆಳೆಸೋಕ್ಕಾಗಿಲ್ಲ ಅಂದರೆ ಬಿಟ್ಬಿಡಿ, ಬಟ್ ಮುಂದೆ ನುಗ್ಗಿ ಅನ್ನೋದು ನನ್ನ ಒಂದು ಮಾತುಗಾರಿಕೆ ಆಗಿದೆ ಇವತ್ತು. ಏನಾದರೂ ತಪ್ಪಿದೆ ಕ್ಷಮೆ ಇರಲಿ. ನಾನು ವಿಡಿಯೋ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all my friends.